ಜಡ್ಜ್ಮೆಂಟ್ ಹೋಗ್ಬಿಟ್ಟಿತ್ತು. ಬಟ್ ಈಗ ಸಿನಿಮಾ ನೋಡಿದ್ಮೇಲೆ ಇವ್ರ ಪರ್ಫಾರ್ಮೆನ್ಸ್ ಅಂಡ್ ಇಡೀ ಸಿನಿಮಾ
ಆರಾಮಾಗಿರಿ ಸರ್, ಸಖತ್ತಾಗೈತೆ.
ಸಿನಿಮಾ ಇಲ್ಲ ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾ ಇರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಜಾಸ್ತಿನೇ ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ ಎರಡು ಸಿನಿಮಾ ನಾನು ಹತ್ತಿಲ್ಲ. ಇವತ್ತು ಅಳ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ
ಸುಮ್ಮನೆ ಇರೋ, chill, be strong.
ಇಲ್ಲ. ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡ್ದಂಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ನಿಜವಾಗ್ಲೂ ನಾವ್ ಹೇಳೋದು ಕೇಳ್ಕೊಂಡ್ ಬರ್ಬೇಡ್ರಪ್ಪ, ಜನ ಏನಾದ್ರು ಹೇಳಿದ್ರೆ ಅದನ್ನ ಕೇಳ್ಕೊಂಬನ್ನಿ. ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತು. ನಾನು ಈ ಮಾತಾಡಬಾರ್ದು ಅನ್ಕೊಂಡ್ ಬಂದೆ, ಬಟ್ ಈ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯನ್ನ ಕುತ್ಕೊಂಡು ನೋಡಿದೆ. Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ ಅಷ್ಟೇ.
Thank you, thank you so much, thank you, thank you. Audience review ತಗೊಳ್ಳಿ ಪ್ಲೀಸ್.
ನಿಜವಾಗ್ಲೂ ಫಸ್ಟ್ ಹಾಫ್ ಅಂತೂ ಫಸ್ಟ್ ಹಾಫ್ ಎಲ್ಲ ಹಿಂಗ್ ಕುತ್ಕೊಂತಾ ಇದೀವಿ ಇವತ್ತು. ಕೆಲವೊಂದು ಹೇಳ್ತೀನಿ, ಯಾರಿಗೆ ಲವ್ ಮಾಕ್ಟೈಲ್ ಇಷ್ಟ ಆಗಿದೆ, ಲವ್ ಮಾಕ್ಟೈಲ್ ಫಿಲಮ್ ಇಷ್ಟ ಆದವರು ಇದು ಡಬಲ್ ಇಷ್ಟ ಪಡ್ತೀರಾ. ಯಾಕಂದ್ರೆ ಅದಕ್ಕಿಂತ ಕಾಮಿಡಿ, ಅದಕ್ಕಿಂತ ಎಂಟರ್ಟೈನ್ಮೆಂಟು, ಒಂದು ಡ್ರಗ್ಸು, ಒಂದು ಟ್ಯಾಬ್ಲೆಟ್ಸು ಏನೆಲ್ಲ ಮಾಡುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ನೀಟಾಗಿ ತೋರಿಸಿದ್ದಾರೆ. ಖಂಡಿತವಾಗ್ಲೂ ಕನ್ನಡಕ್ಕೆ ಈ ಫಿಲಮ್ ಬೇಕಿತ್ತು. ಅಕಸ್ಮಾತ್ ಇದೇನಾದ್ರೂ ಸೋತ್ರೆ ಸೀರಿಯಸ್ ಆಗಿ ಹೇಳ್ತೀನಿ, ಕನ್ನಡಿಗರಿಗೆ ನಾನು ಬೈತಾ ಇಲ್ಲ, ನಿಮ್ ದುಡ್ಡು ಸರ್, ನಿಮ್ಮ ಅವ್ರವ್ರ ಎಂಟರ್ಟೈನ್ಮೆಂಟ್ಗೆ ಬರ್ತಾರೆ. ಆದ್ರೆ ಕನ್ನಡದ ಈ ಫಿಲಮ್ ಏನಾದ್ರೂ ಸೋತ್ರೆ ಖಂಡಿತವಾಗ್ಲೂ ಕನ್ನಡಕ್ಕೆ ಯಾರು ಬರಲ್ಲ ಅಂತ ಅನ್ಕೋತೀನಿ.
ಅರ್ ಅರವಿಂದ್ ಆರಾಮ್ ಸಿನಿಮಾ ತುಂಬ ಚೆನ್ನಾಗಿದೆ. ಜೊತೆಗೆ ಒಬ್ ಒಂದು ಹುಡುಗ ಒಂದು ಹುಡುಗಿನ ಲವ್ ಮಾಡ್ಬೇಕಾದ್ರೆ ಎಷ್ಟು ಸುಳ್ಳು ಹೇಳ್ತಾನೋ ಅವನಿಗೆ ಗೊತ್ತಾಗಲ್ಲ, ಯಾವತ್ತಿದ್ರು ಸತ್ಯ ಗೊತ್ತಾಗುತ್ತೆ ಅಂತ ಗೊತ್ತಾಗಲ್ಲ. ಅದೇ ರೀತಿ ಆ ಹುಡುಗಂಗೆ ಮೋಸ ಮಾಡಿ ಸುಳ್ಳು ಹೇಳಿ ಒಂದು ಹ್ಯಾಂಡಿಕ್ಯಾಪ್ ಮದುವೆ ಮಾಡ್ತಾರೆ. ಆ ತಾಲಿ ಕಟ್ಟಿದ ಮೇಲೆ ಅವರೇ ಸರ್ವಸ್ವ. ಈ ಸಿನಿಮಾದಲ್ಲಿ ತುಂಬಾ ಮೆಸೇಜ್ ಇದೆ. ಜೊತೆಗೆ ಅದ್ಭುತವಾಗಿ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಯಾವತ್ತೂ ಸತ್ಯವಾಗಿರ್ತದೆ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಸೂಪರ್ ಆಗಿದೆ ಸಿನಿಮಾ. ಪ್ರತಿಯೊಂದು ಕುಟುಂಬ ಸಮೇತ ಈ ಸಿನಿಮಾ ನೋಡಬೇಕು. ಈ kannada ಸಿನಿಮಾನ ಇದ್ದದು ತುಂಬ ಮೆಸೇಜ್ ಇದೆ sir. Comedy and entertainment, making ಇರ್ಬೋದು, ಡೈಲಾಗ್ ಇರ್ಬೋದು, ತುಂಬ ಬೇಜಾರಾಗಲ್ಲ, ತುಂಬ ಚೆನ್ನಾಗಿದೆ ಸರ್. ಈ ಡೈರೆಕ್ಟ್ರು ತುಂಬ ಡೈರೆಕ್ಟ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಅಷ್ಟೇ, ಅನೀಶ್ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಸರ್. ಆಲ್ the best ಸಿನಿಮಾಕ್ಕೆ. Super cinema sir. Aaram Aravind.
Madam, ನಮ್ಗೆ ಫಸ್ಟ್ ಆಫ್ ಆಲ್ ಈ ಕ್ಯಾಮ್ರಾಗಳು ನೋಡಿದ್ರೆ ಭಯ. ಯಾಕಂತಂದ್ರೆ ನಾವು ರೀಲ್ ನ ನೋಡ್ಕೊಂಡ್ ಬಂದಿದೀವಿ. ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿ ಹೇಳ್ತೀವಿ. ಯಾಕಂದ್ರೆ ಪಕ್ಕಾ ಶಿವಣ್ಣ ಫ್ಯಾನು, ಪಕ್ಕದಲ್ಲಿ ನಮ್ಮ ಬಿಗ್ ಬಾಸ್ ಇದಾರೆ, ಅವ್ರ ಪಕ್ಕದಲ್ಲಿ ಅವ್ರ ತಮ್ಮ ಒಬ್ರು ನಿಲ್ಸಿದಾರೆ ಕಟೌಟು. ಆ ಕಟೌಟ್ ಮುಂದೆ ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಚಿತ್ರ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಗೊತ್ತಿರುತ್ತೆ. ಸಂತೋಷ್ ಥಿಯೇಟ್ರಲ್ಲಿ ಯಾವುದೇ ಫಿಲಮು ರಿಲೀಸ್ ಆಗ್ಲಿ, ಯಾರ್ದಾರ ಆಗಿರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಒಂದು ಲವ್ ಸ್ಟೋರಿ ಹೆಂಗಿದೆ, ಅದಾದ್ಮೇಲೆ ಒಬ್ಬ ಯೂತು ಅವ್ನ ಲವ್ಗೋಸ್ಕರ ಏನೇನ್ ಮಾಡ್ಬೇಕು, ಯಾವ ರೀತಿ ಪರದಾಡ್ತಾನೆ, ದುಡ್ಡಿಲ್ದೇ ಇದ್ರು ದುಡ್ಡಿದೆ ದುಡ್ಡು ಮಾಡ್ತೀನಿ ಅಂತ ಒಂದು ಲವ್ ಸೀನ್ ಕ್ರಿಯೇಟ್ ಮಾಡ್ತಾರೆ. ಆದ್ರೆ ದುಡ್ಡಿಲ್ಲ ಅಂದ್ರು ಒಂದು ಹುಡುಗಿ, ಇದನ್ನ ನಾವು ಮೆಚ್ಚಲೇಬೇಕು. ಒಂದು ಹೆಣ್ಮಗು ಒಂದು ದುಡ್ಡಿಲ್ಲ ಅಂದ್ರು ಆ ಒಂದು ಲವ್ನ ಇವತ್ತಿನ ಜನ್ರೇಷನ್ ಅಲ್ಲಿ ಎಲ್ಲ ಕಲಿಬೇಕಾದ ವಿಷಯ ಏನಂದ್ರೆ, ಇವತ್ತು ಎಷ್ಟೋ ಜನಕ್ಕೆ ಹೆಣ್ಗಳು ಸಿಗ್ತಾ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ದುಡ್ಡಿಲ್ಲ ಅಂದ್ರು ಆರು ವರ್ಷದ ಲವ್ನ ಸಖತ್ತಾಗಿ ಟ್ರೀಟ್ ಮಾಡಿರ್ತಕ್ಕಂಥ ಮಿಲನಾ ನಾಗರಾಜ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅಷ್ಟೇ ಅದ್ಭುತವಾಗಿ ಮಿಲನಾ ನಾಗರಾಜು ತುಂಬಾ ಚೆನ್ನಾಗಿ ಕಾಣ್ತಾರೆ. ಅದಾದ್ಮೇಲೆ ಒಬ್ಬ ವ್ಯಕ್ತಿ ಹೀರೋ, ಹೀರೋ ಗಿಂತ ನನಗೆ ಡೈರೆಕ್ಷನ್ ತುಂಬಾ ಇಷ್ಟ ಆಗಿದೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ನಾವಿಲ್ಲೇ ಅಭಿಷೇಕ್ ನನಗೆ ಗೊತ್ತಿಲ್ಲ. ಹಂಡ್ರೆಡ್ ನಾವು ಇಲ್ಲೇ ನಮ್ಮ ಅಣ್ಣಮ್ಮ ತಾಯಿಯ ಆಶೀರ್ವಾದ ತಗೊಳಕ್ ಬಂದಿದ್ವು. ಆನ್ the way ಬಂದ್ರೆ ಡಾಲಿ ಅವ್ರದ್ದು ಫಿಲಮ್ ರಿಲೀಸ್ ಆಗಿತ್ತು, ಅದು ನೋಡ್ದಲ್ಲಿ ಇಲ್ಲಿ ಬಂದೆ. ಯಾಕಂದ್ರೆ ನಮ್ಮ ಅಣ್ಣ ಶಿವಣ್ಣ, ಅವ್ರ ತಮ್ಮ ಇವರು ಅಭಿನವ್ ಯಾರೋ hero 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 Anish Anish ಅವರು ಅದು ಯಾವ್ದೋ ಫಿಲಮ್ ಮಾಡಿದ್ರು, ಬಿ ಕಾಮ್ ಗಣೇಶ ಯಾವ್ದೋ ನಮ್ ಕಡೆ, ಅದನ್ನ ನೋಡಿದ್ದೆ.
ಅನೀಶ್ ಅನೀಶ್ Anish Anish ಅವರು.
ನಾವು ಪಕ್ಕಾ ಶಿವಣ್ಣ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ನಮ್ಮ ಶಿವಣ್ಣ ಅಭಿಮಾನಿ ಆಗಿರ್ಬೋದು, ಅಪ್ಪು ಅವರ ಡ್ಯಾನ್ಸ್ ಇಲ್ಲಿದೆ ಮಾರ್ನಿಂಗ್ ಬೆಳಿಗ್ಗೆ, ದಯವಿಟ್ಟು ಮಾರ್ನಿಂಗ್ ಏನಿದೆ ಇಂಟ್ರೋಲ್ಗಿನ್ನ ಮುಂಚೆ ಡ್ಯಾನ್ಸ್ ಸಖತ್ತಾಗಿದೆ, ಅದಾದ್ಮೇಲೆ ಫೈಟು ಸಖತ್ತಾಗಿದೆ. ಸುದೀಪ್ ಅವರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರು. ದಯವಿಟ್ಟು ಎಲ್ಲರೂ kannada ಚಿತ್ರನ ನೋಡಿ ಬೆಳೆಸಿ, ಒಳ್ಳೇದಾಗ್ಲಿ. ನವೆಂಬರ್ ಕನ್ನಡಿಗರಲ್ಲ, ನಾವು ನಂಬರ್ ಒನ್ ಕನ್ನಡಿಗರು. kannada ಫಿಲಮ್ನ ನೋಡ್ತೀವಿ, kannada ಚಿತ್ರರಂಗ ಬೆಳೆಸ್ತೀವಿ. ಜೈ ಶಿವಣ್ಣ, ಜೈ ಎಲ್ಲರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ. ಲವ್ you. ಸಾಕ್.
ಆಗಿದೆ. ಪ್ಲಸ್ ಎಲ್ಲರೂ ಹೇಳ್ತಿದ್ದಾರೆ ಲೈಕ್ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ನೀವು ಎಲ್ಲರೂ ಬಂದು ನೋಡಿ, ಒಳ್ಳೆ ಕಂಟೆಂಟ್ ಅಂಡ್ ಆಬ್ವಿಯಸ್ಲಿ ರೆಸ್ಪಾನ್ಸ್ ಸಖತ್ತಾಗಿದೆ. ಸೊ ಮಿಸ್ ಮಾಡಲೇಬೇಡಿ, ಬಂದು ಥಿಯೇಟರ್ ನೋಡಿ ನಿಮ್ಮ ಫ್ಯಾಮಿಲಿ ಕುಟುಂಬದ ಜೊತೆ. Thank you, thank you so much. Hundred percent. So ಇವತ್ತು ಆರಾಮ್ ಅರವಿಂದ್ ಸ್ವಾಮಿ ರಿಲೀಸ್ ಆಗಿದೆ. ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ. ಆ, ಜೋಶ್ ತುಂಬಾ ಚೆನ್ನಾಗಿದೆ. ಪ್ಲಸ್ ಆಡಿಯನ್ಸ್ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ನಿಮ್ಮ ಫ್ಯಾಮಿಲಿ ಜೊತೆ. ಆ, ಖಂಡಿತ ನೀವು ಡಿಸಪಾಯಿಂಟ್ ಆಗಲ್ಲ, ಕಂಟೆಂಟ್ ಅಷ್ಟೇ ಚೆನ್ನಾಗಿದೆ. So please come and watch it in theatres.
Film Aaram Aravinda Swamy ಎಲ್ಲರ ಲೈಫಲ್ಲೂ ನಡೆಯುವ ಒಂದು ಘಟನೆನ ತುಂಬಾ ನೀಟಾಗಿ ಚೆನ್ನಾಗಿ ತೋರಿಸಿದ್ದಾರೆ, ಖುಷಿ ಆಯ್ತು. ಆಮೇಲೆ ಇವತ್ತಿನ ದಿನಕ್ಕೆ ಡಬಲ್ ಮೀನಿಂಗ್ ಇದ್ರೇನೆ ಸಿನಿಮಾ, ಡಬಲ್ ಮೀನಿಂಗ್ ಇದ್ರೇನೆ ಕಾಮಿಡಿ, ಡಬಲ್ ಮೀನಿಂಗ್ ಇಟ್ಕೊಂಡ್ರೆ ಮಾತ್ರ ಎಲ್ಲ ಶೋಸ್ ಅನ್ನೋ ಕಾಲದಲ್ಲಿ ಡಬಲ್ ಮೀನಿಂಗ್ ಇಲ್ಲದೆ ನಗಿಸ್ಬೋದು, ನಿಮ್ಮನ್ನು ತ- ತುಟ್ಟ ತುದಿಯಲ್ಲಿ, ಒಂದು ಚೇರಿನ ತುಟ್ಟ ತುದಿಯಲ್ಲಿ ಕುತ್ಕೊಳಿಸ್ಬೋದಂತ ಆರಾಮ ಆರಾಮ್ ಅರವಿಂದ ಸ್ವಾಮಿ ಪ್ರೂವ್ ಮಾಡಿದೆ. ಯಾಕಂತ ಹೇಳ್ತೀನಿ ಕೇಳಿ, ಒಂದ್ ಬೇಜಾರಿದೆ. ತುಂಬಾ ಸಿನಿಮಾ ಸ್ಟಾರ್ ವ್ಯಾಲ್ಯೂ, ಸ್ಟಾರ್ ಗಿರಿ, ಸ್ಟಾರ್ ವಿರಿ ಅಂತದ್ರಲ್ಲಿ ದೊಡ್ಡ ಏನೋ ಓಪನಿಂಗ್ ಸಿಗುತ್ತೆ ಅನ್ನೋ ಟೈಮಲ್ಲೂ ಏನು ಇಲ್ದೇನು ಫಿಲ್ಮ್ ಈ ತರ ಚೆನ್ನಾಗಿ ನಡೆಸ್ಬೋದು. ನಿಮ್ಮ ಅಜ್ಜ, ಅಜ್ಜಿ, ಮಾವ, ಮ- ಮತ್ತೆ ಅತ್ತಿಗೆ, ಆಮೇಲೆ ನಿಮ್ಮ ಅಜ್ಜ ಏನಂತಾರೆ ಮೊಮ್ಮಗ, ಎಲ್ಲರನ್ನ ಕರ್ಕೊಂಡ್ಬಂದು ಒಟ್ಟಿಗೆ ನೋಡ್ಬಹುದಾದಂತ ಒಂದು ಸಿನಿಮಾ. ಅದನ್ನು ಹೆಮ್ಮೆಯಿಂದ ಹೇಳ್ತೀನಿ, ಹೇಳ್ತಾ ಇದ್ದೀನಲ್ವಾ, ಇವತ್ತಿನ ದಿನ ಡಬಲ್ ಮೀನಿಂಗ್ ಅನ್ನೋದೇ ಕಾಮಿಡಿ ಕಾನ್ಸೆಪ್ಟ್ ಅನ್ನೋ ಟೈಮಲ್ಲಿ ಏನು ಡಬಲ್ ಮೀನಿಂಗ್ ಇಲ್ಲದೆ ಕಾಮಿಡಿ ಮಾಡ್ಬೋದು, ನಿಮ್ಮನ್ನು ತೊಟ್ಟ ತುದಿ ಚೇರಲ್ಲಿ ಕುತ್ಕೊಳ್ಸ್ಬೋದು ಅಂತ ಹೇಳ್ಕೊಟ್ಟಿರೋ ಸಿನಿಮಾ. ಅಕಸ್ಮಾತ್ ಈ ಸಿನಿಮಾ ಸೋತ್ರೆ, ಯಾಕಂದ್ರೆ ತುಂಬಾ ಸಿನಿಮಾ ನಾನು ಇವತ್ತು ಉದಾಹರಣೆಯಲ್ಲಿ ಏನ್ ನೋಡಿದೆ ಅಂದ್ರೆ, ಎಲ್ಲ ಫಿಲಮ್ ಸೋಲ್ತಾ ಇದೆ, ಕನ್ನಡದಲ್ಲಿ ಅಷ್ಟೊಂದು ಫಿಲಮ್ ಹಿಟ್ಟಾಗಿಲ್ಲ, ಕನ್ನಡದಲ್ಲಿ ಫಿಲಮ್ ಚೆನ್ನಾಗಿ ಬರ್ ಫಿಲಮ್ ಚೆನ್ನಾಗಿ ಬರ್ತೈತೆ, ನಾವು ಉಳಿಸ್ಕೋತಾ ಇಲ್ಲ. ನಮ್ಗೆ ಅನ್ಯ ಭಾಷೆಯ ಫಿಲಮ್ ಎಲ್ಲ ಬೇಕು, ಅನ್ಯ ಭಾಷೆಯ ಫಿಲಮ್ನ ನಾವು ಹಿಟ್ ಮಾಡಬೇಕು, ಉಳಿಸ್ಬೇಕು. ನಮ್ಮ ಫಿಲಮ್ ನಮ್ಗೆ ಬೇಡ, ಅದಕ್ಕೋಸ್ಕರ ಉಳಿಸ್ತಾ ಇಲ್ಲ. ಇಷ್ಟೊಂದು ಚೆನ್ನಾಗಿರೋ ಫಿಲ್ಮ್ ಇವತ್ತು ನಿಮ್ಗೆ ಲವ್ ಮಾಕ್ಟೈಲ್ ಇಷ್ಟ ಆಗಿದೆ ಅಂದ್ರೆ ಈ ಫಿಲ್ಮ್ ಇಷ್ಟ ಆಗ್ಲೇಬೇಕು, ಅದಕ್ಕಿಂತ ಹತ್ತು ಪಟ್ಟು ಇಷ್ಟ ಆಗುತ್ತೆ. ಅದೇ ನಿಮ್ಗೆ ನಮ್ಮ ಕೃಷ್ಣಂ ಪ್ರಣಯಂ ಸಖಿ ಅದು ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಈ ಫಿಲಮ್ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾಕಂದ್ರೆ ಸಿನಿಮಾ ಹೆಂಗಿದೆ ಅಂತಂದ್ರೆ ಫಸ್ಟ್ ಹಾಫಲ್ಲಿ ನಿಮ್ಮನ್ನ ನಕ್ಕು ನಿಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗುತ್ತೆ. ಸೆಕೆಂಡ್ ಹಾಫ್ ಹೌದಾ ಈಗಲೂ ಆಗ್ಬೋದಾ, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಸಕ್ಕದಾಗಿದೆ ಬ್ರೋ, ಚೆನ್ನಾಗಿದೆ ಇದೆ ಅಂತ ಹೇಳ್ಬಿಟ್ಟು ನಾನು ಹೊಗಳ್ತಾ ಇಲ್ಲ. ಆಮೇಲೆ ಎಲ್ಲ ಫಿಲ್ಮ್ನ ಪ್ರಮೋಷನ್ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಸತ್ಯವಾಗ್ಲೂ ಐದು ನಿಮಿಷ, ಬರೀ ಐದು ನಿಮಿಷ ನೀವು ಫಿಕ್ಸ್ ಆಗಿ ಸಿನಿಮಾ ನೋಡ್ಬೇಕು ಅಂತ ಎರಡು ಅವರ್ ನೋಡ್ಕೋತೀರಾ ಬ್ರೋ, ಪಕ್ಕಾ ಬ್ರೋ.
ಆಕ್ಚುಲಿ ನೀವೆಲ್ಲ ಸಿನಿಮಾ ನೋಡಿದೀರ, ಇಷ್ಟಾದ್ಮೇಲೂ ನಾನ್ ಮಾತಾಡ್ಬೇಕಾ?
ನೀವುಗಳೇ ಮಾತಾಡಿ. ಯಾಕೆ ಅಂತಂದ್ರೆ ಪ್ರತಿ ಸತಿ ನಾನು ಮಾತಾಡಿದ್ದು ಮೂರನೇ ಸಿನಿಮಾ, ಮೂರನೇ ಅಂದ್ರೆ ಈ ಮೂರು ಸಿನಿಮಾ ನಂದು ಆರನೇ ವರ್ಷದಲ್ಲಿ, ಅಂದ್ರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಆಕ್ಚುಲಿ. ಅಂದ್ರೆ ನನಗೆ ಕೆಲಸ ಇಲ್ಲ, ದುಡ್ಡು ಮಾಡಂಗಿದ್ರೆ back to back back to back back to back ಒಪ್ಕೊಳ್ತಾ ಇದೀನಿ, ಆಫರ್ಗಳು ಬರ್ತಾ ಇದೆ. ಬಟ್ ಕ್ವಾಲಿಟಿ ಸಿನಿಮಾನೇ ಮಾಡಬೇಕು ಅಂತ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಹುಡುಗರನ್ನ ಉಳಿಸ್ಕೊಬೇಕು. ಕಮೆಂಟ್ಸ್ ಅಲ್ಲಿ ಬೈತೀರಾ ಏನಂತಂದ್ರೆ ಹೋಗು ಅದು ಇದು ಅಂತೆಲ್ಲ ಬೈಬೋದು. ಬಟ್ ಅಂದ್ರೆ ನಾನು ಹೇಳೋದೇನು ಅಂತಂದ್ರೆ kannada ಕನ್ನಡಕ್ಕೆ ಕೊಡುಗೆ kannada ಸಿನಿಮಾಗಳು ಕೂಡ ಇದಾವೆ. ಅಂಡ್ ಅದಕ್ಕೆ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇದೀವಿ. ನಾನು ಹೇಳಿದೆ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟ್ ಮೂರು ದಿನ ಅಂತ. ಅಂಡ್ ಅಗೈನ್ ಒಂದು ಇಂಟರ್ವ್ಯೂಲ್ ಹೇಳಿದ್ದೆ ನಾನು, ಅಕಸ್ಮಾತ್ ಈ ಸಿನಿಮಾ ಚೆನ್ನಾಗಿ ಅನ್ಸಿಲ್ಲ ಅಂದ್ರೆ ಇದೇ ನನ್ನ ಕೊನೆ ಸಿನಿಮಾ ಅಂತ. ಇದನ್ನ ಈಗಲೂ ಹೇಳ್ತೀನಿ, ಇದೇ ಕೊನೆ ಸಿನಿಮಾ ನಂದು. ಈ ಸಿನಿಮಾ ನಿಮಗೆ ಇಷ್ಟ ಆಗಿಲ್ಲ ಅಂತಂದ್ರೆ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡಿ. ನಾನು ಆಗ್ಲೇ ಇನ್ನೊಂದ್ ಕಡೆ ಹೇಳ್ದಂಗೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ತಲೆ ತಲೆ ಚಚ್ಕೊಂಡ್ ಬರ್ತೀರಾ. ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಮೂರು ದಿನ ಕರ್ನಾಟಕದಲ್ಲಿ ಸಿನಿಮಾ ನೋಡಿ, ಇಷ್ಟ ಆಗಿಲ್ಲ ಅಂತಂದ್ರೆ ನನ್ನ ನಂಬರ್ ಬೇಡ, ವಾಟ್ಸಪ್ ಇದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ನಾನೇ ದುಡ್ಡು ವಾಪಸ್ ಹಾಕ್ತೀನಿ. ಅಂಡ್ ತುಂಬಾ ಮಾತಾಡ್ಬಿಟ್ರೆ ಅತಿರೇಕ ಆಗ್ಬಿಡುತ್ತೆ, ಇನ್ನೇನ್ ಗುರು ಓವರ್ ಕಾನ್ಫಿಡೆನ್ಸ್ ಅನ್ಸುತ್ತೆ. ನಾನೇನೋ ಮಾತಾಡಲ್ಲ, ಜನರ ಮಾತು ಕೇಳಿ ಥಿಯೇಟರ್ಗೆ ಬಂದ್ರಪ್ಪ, ನನ್ನ ಮಾತು ಕೇಳಿ ಬರಬೇಡಿ. Thank you
sir, ತುಂಬಾ ಎಮೋಷನಲ್ ಆದೆ ಲಾಸ್ಟಲ್ಲಿ.
ಬ್ರದರ್. ಅಂದ್ರೆ ಎಮೋಷನ್ ಏನಕ್ಕೆ ಅಂತಂದ್ರೆ ಈ ಅಪ್ರಿಸಿಯೇಷನ್ಗಳು ಹೊಟ್ಟೆ ತುಂಬಿಸಲ್ಲ ನನಗೆ. ಯಾಕಂತಂದ್ರೆ ಪ್ರತಿ ನನ್ನೊಬ್ಬನ ನೋವಲ್ಲ ಇದು. ನಾನು ಇವತ್ತು ಹತ್ತಿದ್ ಬಂದು ಪ್ರತಿ ನಿರ್ದೇಶನ ತಂಡದಲ್ಲಿರೋ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಇಂದ ಹಿಡಿದು ಡೈರೆಕ್ಟರ್ ನಾನು ನೆನ್ಸ್ಕೊಂಡು ಹತ್ತಿದ್ದೀನಿ. ಏನಕ್ಕೆ ಅಂತಂದ್ರೆ ಈ ತರ ಸ್ಟಾರ್ ಕ್ಯಾಸ್ಟ್, ಈ ತರ ಸ್ಟೋರಿ, ಇದನ್ನೆಲ್ಲಾನು ಮಾಡ ಆದ್ಮೇಲೂ ಕೂಡ ಜನ ಬರಲ್ಲ ಗುರು ಥಿಯೇಟರ್ಗೆ ಅನ್ನೋದು ಏನಾದ್ರು ಗೊತ್ತಾಗ್ಬಿಟ್ರೆ ನನಗೆ ತುಂಬಾ ಹಠ ಆಗ್ಬಿಡ್ತೀನಿ. ನನಗಾಗಿಲ್ಲ ಅಂದ್ರೆ ಯಾರಿಗೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕೆಂತಂದ್ರೆ ನಿಜವಾಗ್ಲೂ ಥಿಯೇಟರ್ ಬಂದು ರೆಸ್ಪಾನ್ಸ್ ನೋಡ್ಬೇಕಿತ್ತು ನೀವು. ಆ ನಗು ಬಂದಾಗ, ಅಳು ಬಂದಾಗ ಬೇರೆ ಲೆವೆಲ್, ಎಲ್ಲರೂ ಒಂಥರ ಮೆಸ್ಪರೈಸ್ ಆಗಿ ಕೂತಿದ್ರು. ಇದನ್ನು ಮೀರಿ ಸಿನಿಮಾ ಸೋತು ಅಂದ್ರೆ ನಿಜ ಹೇಳ್ತೀನಿ, ಯಾರೇ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸಿನಿಮಾ ಮಾಡಕ್ ಹೋಗ್ಬೇಡ್ರಪ್ಪ. ನಿಜ ಹೇಳ್ತೀನಿ, ನೀವು ಅನ್ಬೋದು ನೀವ್ ಮಾಡ್ಬಿಟ್ಟೆ ನಾನ್ ಮಾಡಂಗಿಲ್ವಾ ಅಂತ. ಬಹಳ ಮೋಸ ನಡೀತಾ ಇದೆ, ಬಹಳ ಅಂದ್ರೆ ತುಂಬಾ ವಾತಾವರಣನೇ ಸರಿ ಇಲ್ಲ. ಈ ಸಿನಿಮಾ ಸೋತ್ರೆ ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಸಿನಿಮಾ ಮಾಡಕ್ ಹೋಗ್ಬೇಡ್ರಿ. ಎಸ್, ಸೊ ಏನಿಲ್ಲ ಅಷ್ಟೇನೆ. ತುಂಬಾ ಮಾತಾಡ್ತೀನಿ, ಭಾವುಕನಾಗಿದ್ದೀನಿ. ಏನಕ್ಕೆ ಅಂತಂದ್ರೆ ಒಂದೊಳ್ಳೆ ಸಿನಿಮಾ ಮಾಡು ಪ್ರತಿ ಒಂದು ಎಫರ್ಟ್ ಇರುತ್ತೆ ಗೊತ್ತಾ, ಒಂದ್ ಎರಡು ವರ್ಷದ್ದು. ಅಗೇನ್ ಅದು ಗೊತ್ತಿಲ್ಲ ನನಗೆ ಇನ್ನೂ ಶೋಗಳೆಲ್ಲ ಹೆಂಗೆ ಹೆಂಗೆ ಓಪನ್ ಆಗಿದೆ ಅಂತ ಗೊತ್ತಿಲ್ಲ. ಕೆಲವು ಕಡೆ ಹೌಸ್ಫುಲ್ಲು ಅಂತ ಇದ್ದಾರೆ. ಅಂಡ್ ಅಗೇನ್ ಕೆಲವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಸೂಪರ್ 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 ಅಂತ. ಅದು ಕೇಳಿ ಖುಷಿ ಆಗ್ತಾ ಇದೆ. ಅಂಡ್ ಸಿನಿಮಾ ನೋಡ್ತಾನೋ ಅಳ್ತಾನೆ ಇದೀನಿ ನಾನು, ಸ್ವಲ್ಪ ಎಮೋಷನಲ್ ಪರ್ಸನ್ನೇ. ಬಟ್ ಅಂದ್ರೆ ಇವತ್ತು ಭಾವನೆ ಬಂದಿದ್ದೇನಕ್ಕೆ ಅಂತಂದ್ರೆ ಈ ಸತಿ ಈ ಸಿನಿಮಾನ ಜನ ಎತ್ಕೊಂಡು ಹೋಗ್ತಾರೆ ಬಿಡಿ, ನಾನು ಜಾಸ್ತಿ ಏನು ಮಾತಾಡಲ್ಲ.
ಇಲ್ಲ ಸರ್, ಅದು ಗೆದ್ದೆ ಗೆಲ್ಲುತ್ತೆ ಸರ್. ನಾವು ತುಂಬಾ ಶ್ರಮ ಪಟ್ಟಾಗ ಆ ಶ್ರಮಕ್ಕೆ ಬೆಲೆ ಸಿಗುತ್ತೆ.
Thank you. C, ಇಲ್ಲ, ಶ್ರಮಕ್ಕೆ ಬೆಲೆ ಸಿಗಲ್ಲ ಇಲ್ಲಿ kannada ಇಂಡಸ್ಟ್ರಿ. ಅದಕ್ಕೆ ಬೇಜಾರಿಗೆ ನಾನು ಇದು ಮಾಡಿದ್ದೆ ಆಕ್ಚುಲಿ. ಅಂಡ್ ಎಷ್ಟೋ ಮೋರ್ ದೆನ್ ಒಂದು ತೌಸಂಡ್ ಟೂ ತೌಸಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿದ್ದಾರೆ. ಅಂಡ್ ಡೈರೆಕ್ಟರ್ಗಳು ಬಂದು ಎಷ್ಟೋ ಒಂದು ನೂರಾರು ಸಂಖ್ಯೆಯಲ್ಲಿ ಇದ್ದಾರೆ. ಅಗೈನ್ ದೊಡ್ಡ ಸಿನಿಮಾ, ದೊಡ್ಡವ್ರ ಸಿನಿಮಾ, ಇದನ್ನ ನೀವೇ ಕ್ಯಾಟಗರೈಸ್ ಮಾಡ್ಬಿಟ್ಟು ಇದೇ ಸಿನಿಮಾ ಮಲಯಾಳಂ ಇಂಡಸ್ಟ್ರಿಲಿ ಬಂದಿದ್ರೆ ನಾನು ಪ್ರತಿಯೊಬ್ರು ಹೇಳ್ತಾರೆ, ನಾನು ಇವ್ರು ಯಾಕೆ ಗುರು ಹಿಂಗ್ ಮಲಯಾಳಂ ಇಂಡಸ್ಟ್ರಿಲಿ ಬಂದಿದ್ರೆ ಅಂತ ಈ ತರ ಮಾತಾಡ್ತಾರೆ, ಚೀಪ್ ಗಿಮಿಕ್ ಅಲ್ವಾ ಅಂತ ಅನ್ಸುತ್ತೆ. ನನಗೆ ಅನಿಸ್ತಾ ಇದೆ ಇವಾಗ, ಇದು ಅಪ್ಪಿತಪ್ಪಿ ಅಲ್ಲಿ ಬಂದಿದ್ರೆ ನೂರು ಕೋಟಿ ಎತ್ಕೊಂಡ್ ಬರ್ತಾ ಇದ್ವಿ. ದುಡಿಯೋದು ಮ್ಯಾಟ್ರ್ ಅಲ್ಲ ಇಲ್ಲಿ ಆಕ್ಚುಲಿ, ದುಡಿಮೆ ಸೆಕೆಂಡ್ ಇಟ್ಬಿಡೋಣ. ನಿರ್ಮಾಪಕರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಒಂದೊಳ್ಳೆ ಸದಭಿರುಚಿ ಚಿತ್ರ ಕೊಟ್ಟಿದ್ದಾರೆ. ಅಗೇನ್ ಅವ್ರು ಸಿನಿಮಾ ಮಾಡಲ್ಲ, ಇದು ಸಿನಿಮಾ ಸೋತ್ರ. ಅಂಡ್ ಅಗೇನ್ ನನಗೆ pure confidence all over Karnataka boom blast ಆಗುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಆಗಿರೋದು ಅಷ್ಟೇ ಇವಾಗಿನ.
ಸಿನಿಮಾ ಇಷ್ಟು ದಿನ ನಾವು ಮಾತಾಡ್ತಾ ಇದ್ವಿ, ಯಾಕೆಂದ್ರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಅಂದರೆ ನಾನು ಮುಂಚೆನೇ ಹೇಳಿದ್ದೆ, kannada ಚಿತ್ರರಂಗದಲ್ಲಿ ನಂದೊಂದು ಹೊಸ ಆರಂಭ ಆರಾಮ್ ಅರವಿಂದ್ ಸ್ವಾಮಿ ಅಂತ.
ಸೊ ಈ ಸಿನಿಮಾ ನೋಡಿ ಆಚೆ ಬರ್ತಾ ಇರ್ಬೇಕಾದ್ರೆ ಎಲ್ಲರೂ ಒಂದು ಪ್ರೋತ್ಸಾಹ, ಪ್ರೀತಿ ನನಗೆ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಂದ ಮುಂದೆ ನಾವು ಮಾತಾಡೋದಕ್ಕಿಂತ ಜನಗಳು ಮಾತಾಡಬೇಕು, ಎಲ್ಲ ಮಾತಾಡ್ತಾ ಇದ್ದಾರೆ. ಇದೊಂದು ಅದ್ಭುತವಾಗಿರೋ ಸಿನಿಮಾ ಮೇಡಮ್. ತುಂಬಾ ದಿನಗಳಾದ್ಮೇಲೆ ಒಂದು ಎಮೋಷನ್ನು ಎಲ್ಲ, ಕಾಮಿಡಿ ಎಲ್ಲ ಕಂಪ್ಲೀಟ್ ಆಗಿ, ಈಗ ನಮ್ಮ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಆರಾಮ್ ಅರವಿಂದ್ ಸ್ವಾಮಿ ಮಿಸ್ಸೇ ಮಾಡ್ಕೊಂಬೇಡಿ ಥಿಯೇಟ್ರಲ್ಲಿ ಅಂತ.
ಮೂವಿ ಮೂವಿ ಅದ್ಭುತ, ಸಖತ್ತಾಗಿದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ನೋಡಿ. ಫುಲ್ಲು ಫ್ಯಾಮಿಲಿ ಎಂಟರ್ಟೈನ್ ಮೂವಿ, ಸಖತ್ತಾಗಿದೆ. ಆ, ಒಂದು ಲವ್ ಲವ್ ಮಾಡಿ ಹುಡುಗಿರ ಬಿಟ್ಕೊಡ್ಬೇಕಾದ್ರೆ ಎಷ್ಟು ಕಷ್ಟನೋ ಅದೆಲ್ಲ ಚೆನ್ನಾಗಿದೆ ನೋಡಿ.
ಅಣ್ಣ ಜಾಲಿ.
ಜಾಲಿ ಜಾಲಿ ಗೌರವಣ್ಣ ಜಾಲಿ. ಹೇಳಿ ಅಣ್ಣ, ಹೇಳಿ ಅಣ್ಣ.
ನೀವ್ ಹೇಳಿ.
ನೀವ್ ಹೇಳಿ ಅಣ್ಣ. ಲವ್ ಮಾಡಿ ಹುಡುಗಿನ ಬಿಟ್ಕೊಡ್ಬೇಕಾದ್ರೆ ಎಷ್ಟು ಕಷ್ಟನೋ ಅದೇ ಥರ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತಂದೆ ತಾಯಿಗಳು ಖುಷಿಗೋಸ್ಕರ ಇಷ್ಟ ಇಲ್ದಿರ ಮದುವೆ ಮಾಡಿಸಿ, ಆದರೆ ಮಕ್ಕಳನ್ನ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಆದರೂ ಕೂಡ ಆರಾಮ್ ಅರವಿಂದ ಸ್ವಾಮಿ ಸಖತ್ತಾಗಿದೆ ಮೂವಿ. ಗೌರವಣ್ಣ ಬರ್ತೀಯಾ, ಕರೆದ್ರೆ ಬರ್ತೀಯಾ ಅಣ್ಣ? ಹೇಳಿ ಅಣ್ಣ, ಖುಷಿಗೇನು ಮಾತಾಡೋಕ್ಕಾಗ್ತಲ್ಲ, ನೀವು ಹೇಳಿ ಅಣ್ಣ.
ನನಗೂ ಖುಷಿಗೆ ಏನು ಮಾತಾಡೋಕ್ಕಾಗಲಿಲ್ಲ, ಹಂಗೆ ಬಂದ್ಬಿಟ್ಟೆ ಸರ್. ಸಿನಿಮಾ ಬಗ್ಗೆ ತುಂಬಾ ದಿನದಿಂದ ಹೇಳ್ತಾ ಇದೀವಿ, ಬಟ್ ಸಿನಿಮಾ ರಿಸಲ್ಟ್ ಇವಾಗ ಗೊತ್ತಾಗ್ತಾ ಇದೆ ಸರ್. ನಾನೊಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿದ್ಮೇಲೆ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ, ತುಂಬಾ ಅದ್ಭುತವಾಗಿದೆ ಸಿನಿಮಾ. ಇನ್ನೂ ಎರಡು ದಿನ ಹಂಡ್ರೆಡ್ ರುಪೀಸ್ಗೆ ಟಿಕೆಟ್ ಇರುತ್ತೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಖಂಡಿತವಾಗ್ಲೂ ನೋಡಿ. ತುಂಬಾ ಜನ ಕೇಳ್ತಾ ಇದ್ರಿ ಟಿಕೆಟ್ಗೆ ಮುನ್ನೂರು ರೂಪಾಯಿ, ಪಾಪ್ಕಾರ್ನ್ ಮುನ್ನೂರು ರೂಪಾಯಿ ಅಂತ. ಇಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ಪಾಪ್ಕಾರ್ನ್ ತಿನ್ನೋಕ್ಕೂ ಗ್ಯಾಪ್ ಟೈಮ್ ಸಿಗಲ್ಲ. ಇಂಟ್ರೋಲ್ ಬ್ಲಾಕಲ್ಲಿ ಅಷ್ಟು ತಲೆ ಕೆಡಿಸ್ಕೊಂಡು ನೋಡ್ತಾ ಇರ್ತೀರ ಸಿನಿಮಾ. ಹಂಡ್ರೆಡ್ ರುಪೀಸ್ ಟಿಕೆಟ್ ಇನ್ನೇನು ಸರ್, ಒಳ್ಳೆ ಮನೋರಂಜನೆ ಸರ್. ದಯವಿಟ್ಟು kannada ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ sir. Thank you very much.
ಒಂದು ಕ್ವಾರ್ಟರ್ ಹೊಡೆದ್ರೆ ನೂರು ರೂಪಾಯಿ ಹೊಟ್ಟೋಗ್ಬಿಡ್ತೈತೆ. ಅದೇ ಬಂದು ಒಂದು ಸಿನಿಮಾ ನೋಡಿ ಖಡಕ್ಕಾಗಿರುತ್ತೆ. ಅದೇ ಥರ ಕ್ವಾರ್ಟರ್ ಹೊಡೆದಿರೋ ನಶಾದಲ್ಲೇ ಥರ ಇರುತ್ತೆ ಮೂವಿ. ಕಿಕ್ಕು ಸಖತ್ತಾಗಿದೆ ನೋಡಿ. All the best.